ವೀಕ್ಷಕರಿಗೆ ಪ್ರಸನ್ನ ಕುಮಾರನು ಮಾಡುವ ಸ್ವಾಗತ. ಹಿಂದೂಗಳಿಗೆ ಹಬ್ಬ ಹರಿದಿನಗಳು ತುಂಬ ಮಹತ್ವ ಪಡೆದಿರುತ್ತವೆ. ಕೆಲವೊಂದು ಮಹತ್ವದ ವಿಚಾರಗಳು ಆ ದಿನಗಳಲ್ಲಿ ನಡೆದಿರುತ್ತವೆ. ಹಿರಿಯರು ಆಚರಿಸಿಕೊಂಡು ಬಂದಿರುವ ಆಚಾರ ವಿಚಾರಗಳು ಇಂದಿನ ಪೀಳಿಗೆಗೆ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ತೋರಿಸುತ್ತದೆ. ಇಂದು ವಿದೇಶಿಯರು ಕೂಡ ತಮ್ಮ ಆಚಾರ ವಿಚಾರಗಳ ಬಗ್ಗೆ ಆಸಕ್ತಿ ವಹಿಸುವಂತೆ ಮಾಡುತ್ತಿವೆ. ಪ್ರಕೃತಿಯ ಜೊತೆಯೇ ಧರ್ಮವು ಹಾಸುಹೊಕ್ಕಾಗಿ ಬೆರೆತು ಕಾಲಮಾನದ ಜೊತೆ ಆಚರಣೆಗಳು ತಳುಕು ಹಾಕಿಕೊಂಡಿವೆ. ಆನೇಕಲ್ ತಾಲೂಕಿನ ರಾಮಕೃಷ್ಣಾಪುರದ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯನ್ನು ವೈಭವದಿಂದ ಆಚರಿಸಿದರು. ಹಾಗೆ ನೋಡಿದರೆ ದೇಶಾದ್ಯಂತ ಈ ಹಬ್ಬವನ್ನು ಆಚರಿಸುತ್ತಾರೆ. ಆನೇಕಲ್ಲಿನ ಶ್ರೀ ಚೆನ್ನಕೇಶವ ದೇವಾಲಯ, ಶ್ರೀ ತಿಮ್ಮರಾಯಸ್ವಾಮಿ ದೇವಾಲಯ, ಹೀಗೆ ತಾಲೂಕಿನ ಹಲವಾರು ವೈಷ್ಣವ ದೇವಾಲಯಗಳಲ್ಲಿ ಅದ್ದೂರಿಯಾಗಿ ಹಬ್ಬವನ್ನು ಆಚರಿಸಿದ್ದಾರೆ. ಸ್ವರ್ಗದ ಬಾಗಿಲು ಇಂದು ತೆರೆದಿರುತ್ತದೆ ಎಂಬ ನಂಬಿಕೆ ಹಿಂದೂಗಳಿಗಿದೆ. ಸ್ನೇಹಿತರೆ, ಶ್ರೀ ರಾಮಕೃಷ್ಣಾಪುರದ ದೇವಾಲಯದಲ್ಲಿ ವೈಭವದಿಂದ ಸ್ವಾಮಿ ಪೂಜೆಯನ್ನು ಆಚರಿಸಿದ್ದಾರೆ. ಸಾವಿರಾರು ಭಕ್ತರು ಸ್ವಾಮಿಯ ದರ್ಶನ ಪಡೆದಿದ್ದಾರೆ. ಭಕ್ತಿ ಗೀತೆಗಳನ್ನು ಕೇಳಿ ಆನಂದಿಸಿದ್ದಾರೆ. ಕೋಲಾಟ ಕಂಡು ಕಣ್ತುಂಬಿಕೊಂಡಿದ್ದಾರೆ. ಪ್ರಸಾದ ಸೇವಿಸಿ ಧನ್ಯರಾಗಿದ್ದಾರೆ. 50,000ಕ್ಕೂ ಹೆಚ್ಚು ಜನ ದೇವಾಲಯಕ್ಕೆ ಆಗಮಿಸಿದ್ದಾರೆ. ಈ ಸ್ಥಳ ಈಗ ಚಿಕ್ಕ ತಿರುಪತಿಯೇನೋ ಎಂಬಂತೆ ಭಾಸವಾಗಲು ಇಲ್ಲಿನ ಆಡಳಿತ ಮಂಡಳಿ ಶ್ರಮಿಸುತ್ತಿದೆ. ಡಿಸಿ ನರಸಿಂಹಯ್ಯನವರು, ರಾಮಕೃಷ್ಣಪ್ಪನವರು, ಇತ್ತೀಚೆಗೆ ನಿಧನರಾದ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಮುನ್ಸ್ವಾಮಪ್ಪ ಮಾಸ್ಟರ್ ಅವರು, ಇನ್ನು ಇವರುಗಳು ಸ್ನೇಹಿತರುಗಳು ಅವಿರತವಾಗಿ ಶ್ರಮಿಸುತ್ತಿದ್ದಾರೆ. ಈ ದೇವಾಲಯ ನಿರ್ಮಾಣ ಮಾಡಿದ ಶ್ರೀ ಜಿ.ಆರ್. ರೆಡ್ಡಿಯವರ ಕನಸನ್ನು ನನಸು ಮಾಡಲು ಇಂದಿನ ಆಡಳಿತ ಮಂಡಳಿ ಹಗಲಿರುಳು ಶ್ರಮ ಪಡುತ್ತಿದ್ದಾರೆ. ಇಂದಿನ ಭಕ್ತರ ಸಾಗರ ಕಂಡಾಗ ಆನಂದ, ಅವರ ಶ್ರಮ ಸಾರ್ಥಕವಾಯಿತು ಎನಿಸುತ್ತದೆ. ಹಾಗೆಯೇ ಆನೇಕಲ್ಲಿನ ಶ್ರೀ ಚೆನ್ನಕೇಶವ ದೇವಾಲಯದ ಸ್ವಾಮಿಯ ದರ್ಶನ ಅಪೂರ್ವದ್ದಾಗಿದೆ. ಅಲಂಕಾರ ಪ್ರಿಯನಾದ ವಿಷ್ಣುವಿಗೆ ದೇವಸ್ಥಾನದ ಆಡಳಿತ ಮಂಡಳಿಯವರು ದೇವರಿಗೆ ಪ್ರಿಯವಾಗುವಂತೆ, ಕಣ್ಣುಗಳಿಗೆ ಹಬ್ಬವಾಗುವಂತೆ ದೇವಾಲಯದ ಅಲಂಕಾರವನ್ನು ಮಾಡಿದ್ದಾರೆ. ಸಾವಿರಾರು ಭಕ್ತರು ಸ್ವಾಮಿಯ ದರ್ಶನ ಮಾಡಿ ಕೃತಾರ್ಥರಾಗಿದ್ದಾರೆ. ಭಕ್ತಿಗೀತೆಗಳು, ಕೋಲಾಟ ಸ್ವಾಮಿಯ ಸನ್ನಿಧಿಯಲ್ಲಿ ನಡೆದಿದೆ. ಕೇಳುಗರು, ನೋಡುವವರು ಭಕ್ತಿಯ ಕ್ಷಣಗಳನ್ನು ಕಂಡು ಉಂಡು ಮಿಂದೆದ್ದಿದ್ದಾರೆ. ಪ್ರಸಾದವನ್ನು ಸವಿದಿದ್ದಾರೆ. ಆಡಳಿತ ಮಂಡಳಿಯವರ ಶ್ರಮ ಸಾರ್ಥಕವಾದಂತೆ ಕ್ಷಣಗಳನ್ನು ಅಲ್ಲಿಗೆ ಬಂದ ಭಕ್ತರ ಕಣ್ಣುಗಳ ಮಿಂಚಲ್ಲಿ ಕಾಣಬಹುದಾಗಿದೆ. ಸ್ನೇಹಿತರೆ, ಸದಾ ಸದಭಿರುಚಿಯ ಮಾಹಿತಿಯನ್ನು ನೀಡುತ್ತಾ ಬಂದಿರುವ ಶ್ರೀ ಸುದ್ದಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡುವಿರೆಂಬ ನಂಬುಗೆಯ ನಿಂಬವನೇ ಆದ ಪ್ರಸನ್ನ ಕುಮಾರ್. ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಏನು ಸರ್?
ಈ ದಿನ ವೈಕುಂಠ ಏಕಾದಶಿ. ಇದು 30ನೇ, ಈ ದೇವಸ್ಥಾನದಲ್ಲಿ 30ನೇ ವರ್ಷದ ವೈಕುಂಠ ಏಕಾದಶಿ. ನಮ್ಮ ಈ ದೇವಸ್ಥಾನವನ್ನು ಮಾನ್ಯ ಶ್ರೀ ಜಿ.ಆರ್. ರೆಡ್ಡಿಯವರು ಇಲ್ಲಿ ಎಸ್ಕಾರ್ಟಲ್ಲಿ MD ಆಗಿದ್ದಾಗ ದೇವಸ್ಥಾನ ಕಟ್ಟಬೇಕು ಅಂತ ತೀರ್ಮಾನ ತಗೊಂಡು ದೇವಸ್ಥಾನ ಕಟ್ಟಿಸಿದ್ರು. ಅವರು ನಿವೃತ್ತಿ ನಂತರ ಹೈದರಾಬಾದಲ್ಲಿ ಸೆಟ್ಲಾದರು. ಅವ್ರು ಸೆಟ್ಲಾದ ನಂತರ ನಮ್ಮ ಒಬ್ಬ ಆರು ಜನ ಟ್ರಸ್ಟಿಗಳನ್ನ ಮಾಡಿ ಅವ್ರ ಮುಖಾಂತರ ದೇವಸ್ಥಾನ ನಡೆಸೋದಕ್ಕೆ ಅವರು ತುಂಬ ಪ್ರೇರಣೆ ನಮಗೆ ಆಯಿದ್ರು. ಅವರಿಂದ, ಅವ್ರ ಪ್ರೇರಣೆಯಿಂದ ನಾವು ಈ ದೇವಸ್ಥಾನ 29 ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು 30ನೇ ವರ್ಷ.
ಇದು 30ನೇ ವರ್ಷ ಆಗಿರೋದ್ರಿಂದ ನೀವು ನೋಡ್ತಾ ಇದ್ದೀರಿ, ನಮ್ಮ ಆನೇಕಲ್ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ರಾಮಕೃಷ್ಣಪುರ ಅಂದರೆ ಪ್ರತಿಯೊಬ್ಬರೂ ನಮ್ಮಲ್ಲಿ ಬಂದು ಯಶಸ್ವಿಯಾಗಿ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು 1ನೇ ತಾರೀಕಿನ ದಿನ ಸುಮಾರು ನಾವು ಎಕ್ಸ್ಪೆಕ್ಟೇಷನು 3,000 ಇದ್ದರೆ ಸುಮಾರು 20,000 ಜನದಷ್ಟು ನಮಗೆ ಸೇರಿ ನಮಗೆ ತುಂಬ ಸಂತೋಷ ಮಾಡಿದ್ರು. ಮತ್ತು ಈಗ ಇವತ್ತು ವೈಕುಂಠ ಏಕಾದಶಿ ಬೆಳಗ್ಗಿಂದ ಈವರೆಗೂ ಸುಮಾರು ಒಂದು 20ರಿಂದ 30 ಸಾವಿರ ಜನ ಈಗಿನವರೆಗೂ ಬಂದೋಗಿದ್ದಾರೆ.
ದೇವಸ್ಥಾನದ ಬಗ್ಗೆ ಕಾರ್ಯಕ್ರಮ.
ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ಎಲ್ಲರಿಗೂ ಕೂಡ ಭಗವಂತ ವೆಂಕಟರಮಣ ಸ್ವಾಮಿ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಜನ ಈ ರಾಜ್ಯವನ್ನು ಆಳುವಂಥ ಒಂದು ಆಶೀರ್ವಾದವನ್ನು ಈ ಜನರಿಗೆ ವೆಂಕಟರಮಣ ಸ್ವಾಮಿ ಮಾಡಲಿ. ಇವತ್ತಿನ ಒಂದು ಕುಲುಷಿತ ರಾಜಕಾರಣದಲ್ಲಿ ಜನರಿಗೆ ಸರಿಯಾದಂಥ ಒಂದು ಅವರಿಗೆ ಬೇಕಾದಂಥ ಸವಲತ್ತುಗಳು ಸಿಕ್ಕುವಂಥದ್ದು ಭಾಳ ಕಷ್ಟಕರ ಆಗಿದೆ. ಆ ಜನರಿಗೆ ಒಳ್ಳೆ ಜನನ ಒಂದು ಆಯ್ಕೆ ಮಾಡುವಂಥ ಬುದ್ಧಿ ಕೊಟ್ಟು, ಆ ಒಳ್ಳೆ ಜನರಿಗೆ ಜನರ ಸೇವೆ ಮಾಡುವಂಥ ಮನಸ್ಸು ಕೊಟ್ಟು, ವೆಂಕಟರಮಣ ಸ್ವಾಮಿ ಬರುವಂಥ ಒಂದು ವೈಕುಂಠ ಏಕಾದಶಿ ಹೊತ್ತಿಗೆ ಈ ರಾಜ್ಯವನ್ನು ಒಂದು ರಾಮರಾಜ್ಯ ಮಾಡಲಿ ಅಂತೇಳಿ ನಾನು ಬಯಸ್ತೇನೆ.
ಇವತ್ತು ಭಾರತ ದೇಶದಲ್ಲೇ ವಿಶೇಷವಾದಂಥ ದಿನ. ಎಲ್ಲ ದೇವತೆಗಳು ವಿಷ್ಣುವನ್ನು ಪೂಜಿಸೋ ದಿನ. ಯಾಕೆ ಅಂತೇಳಿದರೆ ಸ್ವರ್ಗದ ಬಾಗಿಲು ಇವತ್ತೇ ತೆಗೆಯುವಂಥದ್ದು. ಅದಕ್ಕೆ ಪ್ರತಿಯೊಬ್ಬರೂ ಈ ಸ್ವರ್ಗದ ಬಾಗಿಲು ಅದರ ದೇವರ ದರ್ಶನ ಮಾಡಿ ಇವತ್ತಿನ ದಿವಸ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಭಗವಂತ ಕೊಟ್ಟು ಕಾಪಾಡಲಿ. ನಮ್ಮ ವೆಂಕಟೇಶ್ವರ ದೇವಸ್ಥಾನದಲ್ಲಿ ನಮ್ಮ ನರಸಿಂಹವರು ಭಾಳ ಜನಗಳನ್ನ ಆದರಣೀಯವಾಗಿ ಸ್ವಾಗತಿಸಿ ಭಾಳ ವಿಶೇಷವಾಗಿ ಎಲ್ಲರನ್ನೂ ಕರೆದು ಇವತ್ತು ಹತ್ತತ್ರ 1 ಲಕ್ಷ ಜನಕ್ಕಿನ್ನೂ ಹೆಚ್ಚಾಗಿ ಈ ದೇವಸ್ಥಾನಕ್ಕೆ ಬರುವಂಥದ್ದಿದೆ. ಇವರು ನಮ್ಮ ನರಸಿಂಹವರ ಸಹಕಾರ ಮತ್ತು ಈ ಸಮಿತಿಯವರ ಸಹಕಾರ ಭಾಳ ವಿಶೇಷವಾಗಿದೆ. ಎಲ್ಲ ಜನ ಬೆಳಗ್ಗೆಯಿಂದ ಇವತ್ತು ಬೆಳಗ್ಗೆ 4 ಗಂಟೆಯಿಂದ ವಿಶೇಷವಾಗಿ ಹತ್ತತ್ರ ಇವತ್ತು 1-1.5 ಲಕ್ಷ ಜನದವರೆಗೂ ಬಂದು ದೇವರ ದರ್ಶನ ಮಾಡಿದ್ದಾರೆ. ಆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಭಾರತ ದೇಶದ ಎಲ್ಲ ಹಿಂದೂ ಬಾಂಧವರಿಗೂ ಆಯುರಾರೋಗ್ಯ ಸಕಲೈಶ್ವರ್ಯ ಎಲ್ಲವನ್ನೂ ಭಗವಂತ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ,
ಇವತ್ತು ವಿಶೇಷವಾದಂತಹ ದಿನ ಅಂದ್ರೆ ವೈಕುಂಠ ಏಕಾದಶಿ. ಇವತ್ತಿನ ವಿಶೇಷ ಏನು ಅಂದ್ರೆ ತುಂಬಾ ಅದ್ಭುತವಾದಂತ ಭಗವಂತನ ಒಂದು ದ್ವಾರ ತೆರೆಯುತ್ತೆ ಅಂತ, ವೈಕುಂಠ ದ್ವಾರ ತೆರೆಯುವಂತಹ ಒಂದು ದಿನ, ಭಕ್ತರಿಗೆಲ್ಲ ಒಂದು ಆಶೀರ್ವಾದ ಮಾಡುವಂತ ದಿನ. ಮತ್ತೆ ಭಕ್ತರ ಒಂದು ದಂಡೆ ತುಂಬಾ ಆನಂದ ಆಗುತ್ತೆ ಈ ದಂಡನ್ನು ನೋಡ್ತಾ ಇದ್ರೆ. ಬೆಳಗ್ಗೆಯಿಂದ ಸಾಮಾನ್ಯ 1 ಲಕ್ಷ ಜನಕ್ಕೂ ಮೇಲೆ ಇಲ್ಲಿ ದರ್ಶನ ಮಾಡಿದ್ದಾರೆ.
ಏನೋ ಒಂದು ಅದ್ಭುತವಾದಂತ ಒಂದು ಶಕ್ತಿ ದೇವಸ್ಥಾನದಲ್ಲಿದೆ. ವೆಂಕಟರಮಣ ಸ್ವಾಮಿ ಅಂದ್ರೆ ಎಲ್ರಿಗೂ ತುಂಬಾ ಅದ್ಭುತವಾದಂತಹ ಒಂದು ಆನಂದ ಮತ್ತೆ ಭಕ್ತಿ ಎಲ್ರಿಗೂ ಬರುತ್ತೆ. ನಾವು ತಿರುಪತಿಗೆ ಹೋಗಿ ದರ್ಶನ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆದ್ರೆ ಇಲ್ಲೇ ನಮ್ಮ ಸುತ್ತಮುತ್ತ ಇರುವಂತಹ ದೇವಸ್ಥಾನಗಳಲ್ಲಿ, ನಮ್ಮ ಹಳೆ ಪೌರಾಣಿಕ ದೇವಸ್ಥಾನಗಳಲ್ಲಿ ಮತ್ತೆ ನಮ್ಮ ಊರುಗಳಲ್ಲಿ ಇರುವಂತಹ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಆಗ್ಬೋದು, ಯಾವುದೇ ದೇವಸ್ಥಾನಗಳಲ್ಲಿ ನಾವು ದರ್ಶನ ಮಾಡೋದ್ರಿಂದ ಅಲ್ಲಿ ಸಿಗುವಂತ ಫಲ ಅದಕ್ಕೆ ಡಬ್ಬಲ್ ಆಗಿ ನಮ್ಗೆ ಇಲ್ಲಿ ಸಿಗುತ್ತೆ ಅಂತ ನಮ್ಮ ಒಂದು ಅನಿಸಿಕೆ. ಮತ್ತೆ ಇಲ್ಲಿ ತುಂಬಾ ಬೆಳಗ್ಗೆಯಿಂದ ಕಾರ್ಯಕ್ರಮಗಳು ನಡೀತಾನೆ ಇದೆ. ಬೆಳಗ್ಗೆ ಒಂದು ಭಜನೆ ಸುರಾನ ಸ್ಕೂಲ್ ಕಡೆಯಿಂದ ಒಂದು ಮಕ್ಕಳ ತಂಡ, ಒಂದು ಭಜನೆ ತಂಡ ಆಯ್ತು. ಮತ್ತೆ ಈಗ ಇನ್ನೊಂದು ಭಜನೆ ಆಗ್ತಾ ಇದೆ. ನಮ್ಮ ರಾಧಾಕೃಷ್ಣ ಕೋಲಾಟ ಮಂಡಳಿ ಮತ್ತು ತಿಮ್ಮರಾಯ ಸ್ವಾಮಿ ಕೋಲಾಟ ಮಂಡಳಿಯಿಂದ ಕೋಲಾಟ ಇಷ್ಟೊತ್ತು ಕೋಲಾಟವನ್ನು ಸಹ ಪ್ರದರ್ಶನ ಮಾಡಿದ್ದಾರೆ. ತುಂಬಾ ಅದ್ಭುತವಾದಂತ ಒಂದು ದಿನ ಇವತ್ತು. ಯಾಕಂದ್ರೆ ಎಲ್ರಿಗೂ ಏನೋ ಆನಂದವಾದ, ಅಷ್ಟು ಕ್ಯೂನಲ್ಲಿ ನಿಂತ್ಕೊಂಡಿದ್ರು, ಯಾರಿಗೂ ಆಯಾಸ ಅನಿಸ್ತಿಲ್ಲ, ಯಾರಿಗೂ ಬಾಧೆ ಆಗ್ತಿಲ್ಲ. ಆ ದೇವ್ರನ್ನ ದರ್ಶನ ಮಾಡ್ಬೇಕು ಅಷ್ಟೇ ಅವ್ರಿಗೆ ಅಪೇಕ್ಷೆ ಇರೋದು.
ಸರ್, ಇವತ್ತು ಶ್ರೀ ಚೆನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ 25ನೇ ವರ್ಷದ ವೈಕುಂಠ ಏಕಾದಶಿ ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ಪ್ರತಿ ವರ್ಷನೂ ವರ್ಷ ವರ್ಷನೂ ವರ್ಷ ವರ್ಷನೂ ಆಕರ್ಷಣೆಯಾಗಿ ಅಲಂಕಾರಗಳಿರ್ಬೋದು ಎಲ್ಲ ತುಂಬಾ ಚೆನ್ನಾಗಿ ಹೊಸ ಹೊಸ ತರ ಮಾಡ್ತಾ ಇದ್ದಾರೆ. ಹೊಸ ಹೊಸ ಕಾನ್ಸೆಪ್ಟ್ ತಗೊಂಬಂದು ಅಲಂಕಾರಗಳು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಈ ವರ್ಷ ಇನ್ನೇನ್ ವಿಶೇಷ ಅಂತಂದ್ರೆ ಬೆಳ್ಳಿ ಮಹೋತ್ಸವ ಅಂತಾರೆ ಅಥವಾ ರಜತ ಮಹೋತ್ಸವ 25ನೇ ವರ್ಷದ್ದು ಎಲ್ಲ ಏನೋ ಒಂಥರ ಅದು ಸ್ಪೆಷಲ್ ಆಗಿ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಸ್ವಲ್ಪ ಅಲಂಕಾರಗಳನ್ನೆಲ್ಲ ವಿಶೇಷವಾಗಿ ಮಾಡಿದೀವಿ. ಹಾಗೆ ಈ ದಿನ ನಿರಂತರವಾಗಿ ಅಂದ್ರೆ ಬೆಳಗ್ಗೆ 4ರಿಂದ ರಾತ್ರಿ ಒಂದು 12 ಗಂಟೆವರೆಗೂ ನಿರಂತರವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. ಯಾಕಂದ್ರೆ ವಿಶೇಷವಾಗಿರ್ಲಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು. ಮತ್ತೆ ಅನ್ನದಾಸೋಹ ಅಷ್ಟೇ, ಮತ್ತೆ ಪ್ರಸಾದ ವಿನಿಯೋಗ ಬೆಳಗ್ಗೆ 4ರಿಂದ ರಾತ್ರಿ 11 ಗಂಟೆವರೆಗೂ ನಿರಂತರವಾಗಿ ನಡೀತಾ ಇದೆ. ಭಕ್ತಾದಿಗಳು ಅಷ್ಟೇ ಅದೇ ರೀತಿ ಸರತಿ ಸಾಲಿನಲ್ಲಿ ಬಂದು ದೇವರ ದರ್ಶನ ಪಡಿತಾ ಇದ್ದಾರೆ. ಏನೋ ನಮಗೂ ಖುಷಿ ಅನಿಸ್ತಿದೆ, ಏನೋ ಹಬ್ಬದ ವಾತಾವರಣ ಅಂತ ಅನಿಸ್ತಿದೆ. ಇದೆಲ್ಲ ನೋಡ್ತಿದ್ರೆ, ಸ್ವಾಮಿನ ನೋಡ್ತಾ ಇದ್ರೆ ಇನ್ನಷ್ಟೊತ್ತು ನೋಡೋಣ ಅನ್ನುವಂತ ಖುಷಿ ಆಗ್ತಿದೆ. ವಜ್ರಾಂಗಿ ಅಲಂಕಾರದಲ್ಲಿ ತುಂಬಾ ಚೆನ್ನಾಗಿ ಕಂಗೊಳಿಸ್ತಾ ಇದ್ದಾನೆ, ನೋಡ್ತಾ ಇದ್ರೆ ಇನ್ನೊಂದಷ್ಟು ನೋಡ್ಬೇಕನ್ಸುತ್ತೆ. ಮತ್ತೆ ಆನೇಕಲ್ಲಿಂದಾನೇ ಅಲ್ಲ, ಸ್ಥಳೀಯರೇ ಅಲ್ಲ, ವಿವಿಧ ಊರುಗಳಿಂದ ಅಂದ್ರೆ ತಾಲೂಕುಗಳಿಂದ ಇರ್ಬೋದು ಅಥವಾ ಬೇರೆ ರಾಜ್ಯಗಳಿಂದ, ತಮಿಳ್ನಾಡಿಂದ ಬರ್ತಿದ್ದಾರೆ, ಹಳ್ಳಿಗಳಿಂದ ಬರ್ತಿದ್ದಾರೆ. ಜನ ಬಂದು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ನಮಗೂ ಖುಷಿ ಅನ್ಸುತ್ತೆ. ಹಾಗೆ ವೈಕುಂಠ ದ್ವಾರದ ದರ್ಶನ ಮುಖೇನ ಆಚೆ ಬರ್ತಿದ್ದಾರೆ. ಎಲ್ಲ ಸಂತೋಷ ವ್ಯಕ್ತಪಡಿಸಿದ್ದಾರೆ, ತುಂಬಾ ಚೆನ್ನಾಗಿದೆ ಅಲಂಕಾರಗಳು ಅಂತ. ಅಂದ್ರೆ ಇದರ ಮೂಲ ರೂವಾರಿಯಾದಂತಹ ಲಕ್ಷ್ಮಣ್ ಅವರು ನಮ್ಗೆ ಮೊದ್ಲು ಅಂದ್ರೆ 25 ವರ್ಷದ ಮುಂಚೆ ಅವರು ನಮ್ಗೆ ಫೌಂಡೇಶನ್ ಅಂತ ಏನ್ ಹೇಳ್ತಾರೆ ಅದನ್ನ ಮಾಡಿ ಅವ್ರು ನಡ್ಸ್ಕೊಂಡ್ ಬಂದು ಅವ್ರು ಮಾಡ್ಕೊಂಡ್ ಬಂದ್ರು. ಅದಾದ್ಮೇಲೆ ಈಗ ಏನೇ ಆಡಳಿತ ಮಂಡಳಿ ಇದೆ ಅವರಿಗೆ ನೀವು ನಡ್ಸ್ಕೊಂಡ್ ಹೋಗ್ಬೇಕು ಅಂತ ಹೇಳಿದ್ರಿಂದ ಈಗ ಆಡಳಿತ ಮಂಡಳಿಯವರು ಅದೇ ಮಾರ್ಗದರ್ಶನದಲ್ಲಿ ಸ್ವಲ್ಪ ಕಷ್ಟಪಟ್ಟು ಎಲ್ಲ ತಯಾರಿಗಳು ನಡೆಸ್ಕೊಂಡು ಇನ್ನೇನು ಒಂದು ತಿಂಗಳಿಂದ ಇದೇ ತಯಾರಿಯಲ್ಲಿ ಮಾಡಿದ್ದಾರೆ. ಮತ್ತೆ ಈ ಅಲಂಕಾರ ಮಾಡೋರು ಅಷ್ಟೇ ಪಾಪ ಕೂಲಿ ಕಾರ್ಮಿಕರು, ಅವರು ನಿದ್ದೆ ಕೆಟ್ಟು ಮಾಡಿ ಇನ್ನೇನು ಒಂದು 5-6 ದಿವಸದಿಂದ ನಿರಂತರವಾಗಿ ಬೆಳಗ್ಗೆ ರಾತ್ರಿ ಸಂಜೆ ಅಂದಿರ ಮಾಡಿ ತುಂಬ ಅಲಂಕಾರ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಖುಷಿ ಅನ್ಸುತ್ತೆ.
ನೋಡಿ, ನಾವು ವೈಕುಂಠ ಏಕಾದಶಿಯನ್ನು ಟ್ರಸ್ಟಿನ ವತಿಯಿಂದ ಮತ್ತು ಭಕ್ತಾದಿಗಳ ಸಹಾಯದಿಂದ, ಅವರ ಒಂದು ಸಹಾಯದಿಂದ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಇದನ್ನು ಪ್ರಾರಂಭ ಮಾಡಿದ್ದು ನಮ್ಮ ಲಕ್ಷ್ಮಣ್ ಅಂತೇಳಿ, ಲಕ್ಷ್ಮಣ್ ವಾರಂಬಳ್ಳಿ ಅಂತೇಳಿ ಅವರು ಪ್ರಾರಂಭ ಮಾಡಿದಂಥದ್ದು. ಈಗ ಅವರೇನು ನಡ್ಸ್ಕೊಂಡು ಹೋಗಿದ್ದಾರೆ ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಜೊತೆಗೆ ಈ ದಿನ ವೈಕುಂಠ ಏಕಾದಶಿ, ಶ್ರೀ ಶ್ರೀ ವಿಷ್ಣು ತನ್ನ ಶಯನದಿಂದ ಎದ್ದೇಳುವಂಥ ದಿನ. ಬೆಳಗ್ಗೆ 5 ಗಂಟೆಯಿಂದ ನಿರಂತರವಾಗಿ ಪೂಜೆಗಳು ನಡೀತಾನೆ ಇದೆ. ಅನ್ನಪ್ರಸಾದ, ಅವಲಕ್ಕಿ ಪ್ರಸಾದ, ಲಡ್ಡು ಪ್ರಸಾದ ಸಹ ಕಂಟಿನ್ಯೂ, ಅದು ನಿರಂತರವಾಗಿ ಪ್ರಸಾದಗಳು ನಡೀತಾನೆ ಇದೆ. ಮತ್ತು ಜನನು ಭಕ್ತಾದಿಗಳು ಅಷ್ಟೇ ಸಾವಿರಾರು ಸಂಖ್ಯೆಯಲ್ಲಿ ಬಂದು ದೇವರ ದರ್ಶನವನ್ನು ಪಡೆದುಕೊಂಡು ಪರಮ ಪವಿತ್ರರಾಗ್ತಾ ಇದ್ದಾರೆ.
ಇದು 25ನೇ ವರ್ಷದ ವೈಕುಂಠ ಏಕಾದಶಿಯ ವಿಜೃಂಭಣೆಯ ಕಾರ್ಯಕ್ರಮ. ನಾವು 25 ವರ್ಷದಿಂದ ಆಚರಣೆ ಮಾಡಿಸ್ಕೊಂಡ್ಬರ್ತಿದ್ದೀವಿ. ಇದು ಲಕ್ಷ್ಮಣ ಅಂತ ಒಬ್ಬರು ನಮ್ಮ ಸ್ನೇಹಿತರಿದ್ದರು, ಅವರು ನೆರವೇರಿಸ್ಕೊಟ್ಟಿದ್ದು ನಮಗೆ. ಆ ಕಾಲ ಆವಾಗಲಿಂದ ಇದುವರೆಗೂ ನಡೆಸ್ಕೊಂಡೇ ಬರ್ತಾ ಇದ್ದೀವಿ ನಾವು. ಖಂಡಿತವಾಗ್ಲೂ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಎಲ್ಲ ಸ್ನೇಹಿತರು ಸೇರಿ ನಾವು ಒಂದು ಕಮಿಟಿ ಮಾಡ್ಕೊಂಡಿದ್ದೀವಿ. ಆ ಕಮಿಟಿ ಲಕ್ಷ್ಮಣ ಮಾಡಿಕೊಟ್ಬಿಟ್ಟು ಹೋಗಿದ್ದು. ಅದು ಇವತ್ತು ನಮ್ಮ ಇದರಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಈ ಸಲ 25ನೇ ವರ್ಷದ್ದು ಸ್ವಲ್ಪ ಚೆನ್ನಾಗೇ ಮಾಡಿದ್ದೀವಿ. ಜನ ತುಂಬ ಇಷ್ಟಪಡ್ತಾ ಇದ್ದಾರೆ. ಬೆಳಿಗ್ಗೆಯಿಂದನೂ ಒಂದೇ ಸಮ ಜನ ಬರ್ತಾ ಇದ್ದಾರೆ. ಪ್ರಸಾದ ವಿನಿಯೋಗ ಚೆನ್ನಾಗಿ ನಡೀತಾ ಇದೆ. ಬಂದವರಿಗೆಲ್ಲ ರಾತ್ರಿ 12 ಗಂಟೆವರೆಗೂ ಪ್ರಸಾದ ಇದೆ. ದಯವಿಟ್ಟು ಎಲ್ಲರೂ ಬಂದು ಪ್ರಸಾದ ತಗೊಂಡು, ಊರಿನ ನಾಗರಿಕರೆಲ್ಲರೂ ಬಂದು ಊರಿನ ದೇವರ ಸೇವೆ ಮಾಡಬೇಕು ಅಂತ, ದೇವರ ದರ್ಶನ ಮಾಡಬೇಕು ಅಂತ ನಾವೆಲ್ಲರಲ್ಲೂ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ.
ಎಲ್ಲರಿಗೂ ವೈಕುಂಠ ಏಕಾದಶಿಯ ಆರ್ಥಿಕ ಶುಭಾಶಯಗಳು. ಈ ದಿನ ಆನೇಕಲ್ ನಗರದ ಪ್ರಮುಖ ಒಂದು ದೇವಸ್ಥಾನ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ 25ನೇ ವರ್ಷದ ಅದ್ಧೂರಿಯಾಗಿ ಒಂದು ವೈಕುಂಠ ಏಕಾದಶಿನ ಶ್ರೀ ಚೆನ್ನಕೇಶವ ಸ್ವಾಮಿ ಅಭಿವೃದ್ಧಿ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಬೆಳಗಿನ ಜಾವ 4:30ರಿಂದ ಸತತವಾಗಿ ನಿರಂತರವಾಗಿ ಜನಗಳು ಸರತಿ ಸಾಲಿನಲ್ಲಿ ಬಂದು ಭಗವಂತನ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಈ ಬಾರಿ ವಿಶೇಷವಾಗಿ ಯಥೇಚ್ಛವಾಗಿ ಹೂವಿನ ಅಲಂಕಾರ ಜೊತೆಗೆ ವಿದ್ಯುತ್ ದೀಪ ಅಲಂಕಾರಗಳು ಸಹ ಮಾಡಿದೆ. ಹಾಗೂ ಬೆಳಗ್ಗೆಯಿಂದ ಸಂಜೆವರೆಗೂ ಲಡ್ಡು ಪ್ರಸಾದ ಹಾಗೂ ಅವಲಕ್ಕಿ ಪ್ರಸಾದ ನಿರಂತರವಾಗಿ ವಿನಿಯೋಗ ಮಾಡ್ತಾ ಇದ್ದೀರಿ, ಬಂದ ಭಕ್ತಾದಿಗಳಿಗೆ ನೀಡ್ತಾ ಇದ್ದೀರಿ. ಆಮೇಲೆ ಸುತ್ತಮುತ್ತ ಹಳ್ಳಿಗಳು, ಇದು ಗಡಿನಾಡು ಆಗಿರೋದ್ರಿಂದ, ಗಡಿ ಭಾಗ ಆಗಿರೋದ್ರಿಂದ ಸುತ್ತಮುತ್ತ ತಮಿಳುನಾಡಿನಂತ ಸಹ ಸುಮಾರು ಜನ ಇಲ್ಲಿ ಬಂದು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ.